ಆ್ಯಕ್ಚುಲಿ ನಾನು ಡಾನ್ಸರ್ ಬೇಸಿಕಲಿ ಮುಂಚೆಯಿಂದ, ಬಟ್ ಆ್ಯಕ್ಟಿಂಗ್ ಅನ್ನೋದು ನಂಗೆ ತುಂಬ ಹೊಸ್ತು. ಆ್ಯಕ್ಟಿಂಗ್ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ಸಡನ್ನಾಗಿ ನಾನು ಒಂದು ಸೀರಿಯಲಿಗೆ ಸೆಲೆಕ್ಟ್ ಆಗ್ತೀನಿ, ಅದು ನಾನು ಏನೂ ಪ್ರಯತ್ನ ಮಾಡಿದೆ, ಒಂದು ಫೋಟೋ ಕಳಿಸಿರ್ತೀನಿ, ಆಮೇಲೆ ಇಮಿಡಿಯೇಟಾಗಿ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಕಾಲ್ ಬರುತ್ತೆ. ನನಗೆಲ್ಲ ಇವೆಲ್ಲ ಒಂಥರ ಕನಸಿನ ಥರ ನಡೆದೋಯ್ತು ಒಂದೆರಡು ನಿಮಿಷಕ್ಕೆ. ನಾನಂದರೆ ಏನು, ಸೀರಿಯಲ್ ಮಾಡೋದು ಅಂದರೆ ಏನು, it was totally ಒಂಥರ ಫೇರಿ ಟೇಲ್ ಥರ ಆಗೋಯ್ತು. ಆಮೇಲೆ ನೋಡಿದ್ರೆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗೋಯ್ತು. ನನಗೆ because the whole process ಏನಿದೆ ನನ್ನ ಕುಲವಧು, ನಾನು ಅದ್ರಲ್ಲಿ ಕಲ್ತಿದ್ದೇ ಹೆಚ್ಚು, because ತುಂಬ ಕಲ್ತಿದ್ದೀನಿ ಅದರಿಂದ. ಆ್ಯಂಡ್ ಅದು ಹಾಗೆ ಕೈ ಹಿಡಿತು ಕೂಡ, ಜನಗಳ ಪ್ರೀತಿ ಆಶೀರ್ವಾದ ಇಲ್ಲಿವರೆಗೂ ಕರ್ಕೊಂಡ್ಬಂದು ನಿಲ್ಸಿದೆ. ಆ್ಯಂಡ್ ಕುಲವಧು ನಾನು ಎಷ್ಟೇ ಪ್ರಾಜೆಕ್ಟ್ ಮಾಡಿದ್ರು ಕೂಡ ಮುಂದೆ Kulavadhu will be having a special place in my heart.
So Kulavadhu ಒಂದು ರೀತಿ ಟರ್ನಿಂಗ್ ಪಾಯಿಂಟ್ ಆಗಿತ್ತು ಅಲ್ವಾ? ಓಕೆ, ಈಗ ಟೈಮ್ ಟ್ರಾವೆಲ್ ಮಾಡೋಣ. ಒಂದು ವೇಳೆ ನಿಮಗೆ ಕುಲವಧು ಸೀರಿಯಲ್ ಸಿಗದೇ ಇದ್ರೆ, ಅಂದರೆ ನೀವು ಆ ಪಾತ್ರ ಮಾಡದೇ ಇದ್ದರೆ ಲೈಫ್ ಹೇಗಿರ್ತಿತ್ತು, ಏನನ್ನು ಮಿಸ್ ಮಾಡ್ಕೊಂಡಿರ್ತಿದ್ರಿ ಅಂತ?
ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಮ್ಮ ಜನಗಳ ಪ್ರೀತಿ ಆಶೀರ್ವಾದನ ಮಿಸ್ ಮಾಡ್ಕೋತಾ ಇದ್ದೆ. ಯಾಕಂದರೆ ಒಬ್ಬ ಆರ್ಟಿಸ್ಟ್ ಅಂದಾಗ, because ನಾನು ಬೇಸಿಕಲಿ ಆರ್ಟಿಸ್ಟ್, ಯಾಕಂದರೆ ಅಪ್ಪ ವೀಣೆ ಹೇಳ್ಕೊಡ್ತಾರೆ, ಅತ್ತೆ ಡ್ಯಾನ್ಸ್ ಹೇಳ್ಕೊಡ್ತಾರೆ. ನಾನು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ 800 ಸ್ಟೇಜ್ ಶೋಸ್ ಮಾಡಿದ್ದೆ. ಸೊ ಬೇಸಿಕಲಿ ಆರ್ಟಿಸ್ಟ್, ಬಟ್ ನನಗೆ ತುಂಬ ಲಿಮಿಟೆಡ್ ಪ್ರೀತಿ ಆಶೀರ್ವಾದ ಸಿಗ್ತಿತ್ತೇನೋ. ಬಟ್ ಇವತ್ತಿಗೆ ಕಲರ್ಸ್ ಕನ್ನಡ ಅನ್ನೋದು ನನಗೆ ಒಂದು ತುಂಬ ಒಳ್ಳೆಯ ವೇದಿಕೆನ ಕೊಟ್ಟು, ಕುಲವಧು ಅನ್ನೋ ಪ್ರಾಜೆಕ್ಟ್ ಕೊಟ್ಟು, ಅದರಲ್ಲಿ ಧನ್ಯ ಅನ್ನೋ ಪಾತ್ರ ಕೊಟ್ಟು, ತುಂಬ ಹೆಸರು ಕೊಟ್ಟು ಒಳ್ಳೆ ಜೀವನನ ರೂಪಿಸ್ಕೊಟ್ಟಿದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ.
ಓಕೆ,
ನಾನು ಏನು ಮಾಡ್ತಿದ್ದೆ ಅಂತ ಗೊತ್ತಿಲ್ಲ, ಬಟ್ ಆರ್ಟಿಸ್ಟ್ ಆಗ್ತಿದ್ದೆ. ಬಟ್ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಿದ್ನೋ ಅಲ್ವಾ ನನಗೆ ಗೊತ್ತಿಲ್ಲ.
ಓಕೆ, ಸೊ ನಾನು ಆಗಲೇ ಹೇಳಿದೆ ಸುಮಾರು 5 ವರ್ಷ ಅಂತ ಹೇಳಿ. ಆ ಸುಮಾರು 5 ವರ್ಷ 1,000 1,500 ಎಪಿಸೋಡ್ಸು, ದೀರ್ಘಕಾಲದವರೆಗೆ, ಸುದೀರ್ಘ ಅವಧಿಯವರೆಗೆ ಒಂದು ಪಾತ್ರನ ಮಾಡೋದು ಅಂತಂದರೆ ಮೆಂಟಲ್ ಸ್ಟ್ಯಾಮಿನಾ ಇರಲೇಬೇಕು. ಆ್ಯಂಡ್ ಕುಲವಧು ಸಕ್ಸಸ್ಗೆ ಯಾರ್ಯಾರೆಲ್ಲ ಕಾರಣ, ಅವ್ರಿಗೆ ನೀವು thanks ಹೇಳೋಕೆ ಇಷ್ಟಪಡೋದಾದರೆ ಯಾರ್ಯಾರಾಗಿರ್ತಾರೆ?
ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಮಿಲನ ಪ್ರಕಾಶ್ ಸರ್ಗೆ thanks ಹೇಳ್ತೀನಿ, because ಅವ್ರ ಅವಕಾಶ ಕೊಡದೆ ಹೋಗಿದ್ದಿದ್ರೆ ಬಹುಶಃ ನಾನು ಆ ಪಾತ್ರ ಮಾಡೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಖಂಡಿತ ನಮ್ಮ ಕಲರ್ಸ್ ಕನ್ನಡ ಅವ್ರನ್ನ ನಾನು ಮರೆಯೋಕೆ ಆಗಲ್ಲ, because one of the top channel and ತುಂಬ ರೀಚ್ ಇರುವಂಥ ಚಾನಲ್. ಅದರಲ್ಲಿ ನನಗೆ ಫಸ್ಟ್ ಟೈಮ್ ಅವಕಾಶ ಸಿಕ್ತು. ಅವ್ರು ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಈಗಲೂ ಕೂಡ. ಆ್ಯಂಡ್ ನಾನು ಧನ್ಯ ಅನ್ನೋ ಪಾತ್ರನ ಅಷ್ಟು ಚೆನ್ನಾಗಿ ಮಾಡಬೇಕು ಅಂದಾಗ ತುಂಬ ಜನಗಳ ಒಂದು ಹೆಲ್ಪ್ ಇದೆ. Because ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾ, ನನಗಂತೂ ಕ್ಯಾಮ್ರಾ ಸೆನ್ಸೇ ಇರಲಿಲ್ಲ, because I was a stage artist. Camera ಹೆಂಗೆ ಫೇಸ್ ಮಾಡೋದು, ಯಾವ ಕಡೆ ಪ್ರೊಫೈಲ್ ಇದ್ರೆ ಹೆಂಗೆ ಬರುತ್ತೆ, ಅಳಕ್ಕೆ ಬರ್ತಿರ್ಲಿಲ್ಲ ನನಗೆ. ಅಳಿ ಅಂತಾರೆ ಹೆಂಗಪ್ಪ ಅಳೋದು ಅಂತ ನಂಗೆ ಫೇಕಾಗಿ ಅಳಕ್ಕೆ ಬರ್ತಿರ್ಲಿಲ್ಲ. ಅದನ್ನು ಕಲ್ತ್ಕೊಂಡೆ. ಈಗ ಬರ್ತಾ ಬರ್ತಾ ಜರ್ನಿನಲ್ಲಿ ನಾನು ಎಷ್ಟು ಥರ ಅಳ್ಬೋದು, ಯಾವ ಸಿಚುವೇಶನಲ್ಲಿ ಎಷ್ಟೆಷ್ಟು ಇನ್ವಾಲ್ವ್ಮೆಂಟ್ ಇರಬೇಕು, ಅಳೋ ಪಾತ್ರನೇ ಆಗಿದ್ರು. ಸೊ ಆ ಥರ ತುಂಬ ತುಂಬ ಕಲ್ತಿದ್ದೀನಿ ನಾನು ಕುಲವಧುನಲ್ಲಿ. ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ, because ಎಲ್ಲ ಕೋ ಆರ್ಟಿಸ್ಟ್, ಧನ್ಯ ಅನ್ನೋ ಪಾತ್ರ ಒಂದು ಸಕ್ಸಸ್ನ ನೋಡಬೇಕು ಅಂತಂದರೆ ಪ್ರತಿಯೊಂದು ಪಾತ್ರನೂ ಮುಖ್ಯ ಆಗುತ್ತೆ.
ನಿಜ.
ಸೊ ಪ್ರತಿಯೊಂದು ಪಾತ್ರಕ್ಕೂ ನಾನು thanks ಹೇಳ್ತೀನಿ.